40% ಇದು ಜಾಸ್ತಿ ಮಾಡಿದ್ದಾರೆ. ಅದಕ್ಕೆ ರಾಜ್ಯ ಸರ್ಕಾರಗಳಿಗೆ, congress ಸರ್ಕಾರಕ್ಕೆ ಹೊರೆಯಾಗಿದೆ. ಹಾಗಾಗಿ ಅವರಿಗೆ
ನೋಡಿ, ನಾನು congress ಸರ್ಕಾರ ನನಗೆ ಹೇಳಿದ್ದೇನೆ, congress ಸರ್ಕಾರಕ್ಕೆ ಏನೂ ಆಗೋದಿಲ್ಲ, ನನಗೂ ಏನಾಗಲ್ಲ, ನಿಮಗೂ ಏನಾಗಲ್ಲ. ನಾನು ಇಷ್ಟು ಸ್ಪಷ್ಟವಾಗಿ ನಿಮಗೆ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದೆ. ಸ್ಥಳೀಯವಾಗಿ ಇವತ್ತು ದಿವಸ ಏನೋ ನಿಮ್ಮ ಹಳ್ಳಿಗಳಲ್ಲಿ ಏನೋ ಅಭಿವೃದ್ಧಿ ಆಗ್ತಿತ್ತು, ಶಾಲೆಗಳಿರ್ಲಿ, ಕಂಪೌಂಡ್ ಇರಲಿ, ರಸ್ತೆಗಳಿರ್ಲಿ, ಅಂಗನವಾಡಿ ಇರಲಿ, ಏನ್ರಿ ಏನೇ ಅದೆಲ್ಲ ಬಂದಾಗ್ತದೆ. ಇದು congress ಪಕ್ಷಕ್ಕನ ಹಳ್ಳಿಗಳು ಬರೀ congress ಪಕ್ಷದವ್ರು ಅದಾರ. ಹೌದು, ಭಾರ ಆಗ್ತದಂದ್ರೇನು, 40% ಮಟೀರಿಯಲ್ ಕಾಂಪೋನೆಂಟ್ ನಲ್ಲಿ ಮೊದಲಿತ್ತು, ನನಗೂ ಇದೆ. ಆಮೇಲೆ ಕೂಲಿ ಕಾರ್ಯಕ್ರಮದಲ್ಲಿ 40% ಇವತ್ತು ದಿವಸ ಕೇಂದ್ರ ಸರ್ಕಾರಕ್ಕೆ ನಮಗೆ ಭಾರ ಆಗ್ತದೆ. ಆಯ್ತು, ಆ ಭಾರನೂ ನಾವು ಸಹಿಸ್ಕೊತಿದ್ವಿ. ಆದ್ರೆ ಭಾರ ಸಹಿಸ್ಕೊಂಡ್ಮೇಲೆ ಎಲ್ಲಿ ಕೆಲಸ ಮಾಡ್ಬೇಕು? ನ್ಯಾಷನಲ್ ಹೈವೇದಾಗ ಕೇಂದ್ರ ಸರ್ಕಾರ ಯೋಜನೆಗಳು ಅದನ್ನ ಹೊಂದಾಣಿಕೆ ಮಾಡಿದ್ದಾರೆ. ಟ್ಯಾಗು ಗ್ರಾಮ ಸಭಾದಾಗ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅರ್ಥ ಆಯ್ತಾ ನಿಮಗೆ? ಆ 40% ಕೊಡಕ್ಕೂ ತಯಾರಿದೀವಿ. ಆದ್ರೆ ಇವತ್ತು ಗ್ರಾಮ ಪಂಚಾಯತಿಯಲ್ಲಿ ಏನ್ ಮೊದಲು ಕೆಲಸ ನಡೀತಿತ್ತಲ್ಲ ಆ ರೀತಿ ಕೆಲಸ ಆಗ್ಬೇಕು. ಅವ್ರಿಗೆ ಏನ್ ಬೇಕಾಗಿರ್ ಗ್ರಾಮದವ್ರಿಗೆ, ಎಲ್ಲರೇ ಹೋಗಿ ನೀವು ನ್ಯಾಷನಲ್ ಹೈವೇದಾಗ ಕೆಲಸ ಮಾಡ್ರಿ, ಕೊಟ್ಟಷ್ಟು ಪಗಾರ ತಗೊಳ್ರಿ ಕಾಂಟ್ರಾಕ್ಟರ್ ಕಡೆ ಅಂತ ಹೇಳಿ, ಅದಲ್ಲ ರೀ. ಅರ್ಥ ಆಯ್ತಾ? ಅರ್ಥ ಆಗ್ಯದ ಅಂತ ತಿಳ್ಕೊತೀನಿ ನಾನು, ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ
ಗ್ರಾಮ ಪಂಚಾಯತಿಯಲ್ಲಿ ಈ ಸದ್ಯಕ್ಕೆ ಜಾರಿಯಲ್ಲಿರೋದೇ ಕೇಂದ್ರ ಸರ್ಕಾರದ ಯೋಜನೆಗಳು. ರಾಜ್ಯ ಸರ್ಕಾರ ಯಾವ ಒಂದು ಯೋಜನೆಗಳು ಇಲ್ಲ.
ನೋಡ್ರಿ. ಇದೊಂದು ಇವತ್ತು ಗ್ರಾಮ ಪಂಚಾಯತಿಯಲ್ಲಿ ಮೇನ್ಲಿ ಇವತ್ತು ದಿವಸ ಹೇಳ್ತೀನಿ, ಎಲ್ಲಾ ಯೋಜನೆಗಳು ರಾಜ್ಯದ ಕಾಂಪೋನೆಂಟ್ ಕೇಂದ್ರ ಕಾಂಪೋನೆಂಟ್ ಇದ್ದೇ ಇರ್ತದೆ. ಕೇಂದ್ರ ಸೆಂಟ್ರಲ್ ಸ್ಪಾನ್ಸರ್ಡ್ ಸ್ಕೀಮ್ಸ್ ಇರ್ಲಿ, ಎಲ್ಲಾನು ಕೂಡ ಇರ್ಲಿ. ಇವತ್ತು ಇಲ್ಲಿ ಏನಿದೆ ಅಲ್ಲ, ಇವತ್ತು 40% ರಾಜ್ಯ ಸರ್ಕಾರದ ಇತ್ತಲ್ಲ ಮಟೀರಿಯಲ್ ಕಾಂಪೋನೆಂಟ್ ಅಂತಲ್ಲ. ನರೇಗಾದಿಂದ ಇವತ್ತು ದಿವಸ ಗ್ರಾಮ ಪಂಚಾಯತಿಗಳು ನಡೆದಿತ್ತು. ಈ ನರೇಗಾ ನೀವು ತೆಗೆದ್ಬಿಟ್ರೆ ಗ್ರಾಮ ಪಂಚಾಯತಿ ಆರ್ ಬಿಗ್ ಜೀರೋ. ತಾವು ಅರ್ಥ ಮಾಡ್ಕೋಬೇಕು, ಸ್ಥಳೀಯವಾಗಿ ಅವ್ರಿಗೆ ಏನ್ ಬೇಕಾಗಿರೋ ಕೆಲಸ ಗ್ರಾಮ ಪಂಚಾಯತ್ಗಳು ತಗೊಂಡಿದ್ರಿ, ಈಗ ತಗೊಳಕ್ ಬರಂಗಿಲ್ಲ. ಕೇಂದ್ರ ಸರ್ಕಾರದ ಯೋಜನೆಗಳು ಕೂಡ ವಿಕಸಿತ ಭಾರತದ ಜೊತೆ ಹೊಂದಾಣಿಕೆ ಮಾಡಿದಾರೆ ಅವರು. ಅನ್ನೋ ಉದಾಹರಣೆಗೆ ಒಂದು ನ್ಯಾಷನಲ್ ಹೈವೇ ಮಾಡತ್ತಾರ, ಅದ್ರಾಗ ಹೋಗಿ ಕೆಲಸ ಮಾಡ್ರಿ ನೀವು, ಅದಕ್ಕೆ ಕಾಂಟ್ರಾಕ್ಟರ್ ಪ್ರೊವಿಷನ್ ಮಾಡಿದ್ದಾರೆ.
ಸರ್, ಈಗ ನ್ಯಾಷನಲ್ ಹೈವೇದಲ್ಲಿ ಕೆಲಸ ಅಂದ್ರಲ್ಲ ಸರ್, ಈಗ ನನಗೊಂದು ಸ್ವಲ್ಪ ಗೊತ್ತಾಗಿಲ್ಲ.
ಅದು ಉದಾಹರಣೆ ಕೊಟ್ಟೆ ಅಮ್ಮ, ನಿನ್ಗೆ ಉದಾಹರಣೆ ಕೊಟ್ಟೆ.
ಅಂದ್ರೆ ಈಗ
ಕೇಂದ್ರ ಸರ್ಕಾರ ಪುರಸ್ಕೃತ ಯೋಜನೆ, ಕೇಂದ್ರ ಸರ್ಕಾರ ಯಾವ ಯೋಜನೆಗಳು ಇರ್ತಾವಲ್ಲ ಆ ಯೋಜನೆಗೆ ಹೋಗಿ ಕೆಲಸ ಮಾಡ್ಬೇಕಂತ
ಗ್ರಾಮೀಣ ಪ್ರದೇಶದ ಜನ ನ್ಯಾಷನಲ್ ಹೈವೇಗಳಿಗೆ ಹೋಗ್ಬೇಕಾದ್ರೆ ಮತ್ತೆ ಗುಳೆ ಹೋದಂಗೆ ಆಯ್ತಲ್ಲ.
ನಾನು ಹೇಳಿದಿಷ್ಟೇ. ಕೇಂದ್ರ ಸರ್ಕಾರದ ಪುರಸ್ಕೃತ ಯೋಜನೆ ನ್ಯಾಷನಲ್ ಒಂದು ಉದಾಹರಣೆ ಕೊಟ್ಟೆ ನ್ಯಾಷನಲ್ ಹೈವೇ ಅಂತ ಹೇಳಿ. ಮತ್ತೊಂದು ಇರ್ಬೋದು, ಏರ್ಪೋರ್ಟ್ ಇರ್ಬೋದು, ಏನ್ ಕನ್ಫ್ಯೂಷನ್ ಅಲ್ಲ, ಕ್ಲಿಯರಿಟಿ ನನ್ನಲ್ಲಿ. ನಿಮ್ಗೆ ಏನ್ ಕನ್ಫ್ಯೂಷನ್ ಅಂತ ಕೇಳ್ರಿ. ಕೇಂದ್ರ ಸರ್ಕಾರದ ಯೋಜನೆಗಳು ಯಾವುದೇ ಯೋಜನೆಗಳು ಇರ್ಬೋದು, ರೈಲ್ವೆ ಇರ್ಬೋದು, ಆಮೇಲೆ ರೋಡ್ ಇರ್ಬೋದು, ಏರ್ಪೋರ್ಟ್ ಇರ್ಬೋದು, ಮತ್ತೊಂದು ಯಾವುದೇ ಇರ್ಬೋದು, ಕೇಂದ್ರ ಸರ್ಕಾರ ಪುರಸ್ಕೃತ ಯೋಜನೆ ಹೋಗಿ ಕೆಲಸ ಮಾಡ್ಬೇಕು. ಅದಕ್ಕೆ ಟ್ಯಾಗ್ ಮಾಡಿದ್ದಾರೆ, ಅದಕ್ಕೆ ಹೊಂದಾಣಿಕೆ ವಿಕಸಿತ ಭಾರತ ಜೊತೆ ಹೊಂದಾಣಿಕೆ ಮಾಡಿದ್ದಾರೆ.
ಪಂಚಾಯತ್ ರಾಜ್ ವ್ಯವಸ್ಥೆನೇ congress ಹಳ್ಳ ಹಿಡಿತಾ ಇದೆ. ಇವರು ಇಲ್ಲಿವರೆಗೂ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಚುನಾವಣೆ
ನೋಡಿ ಬಾಸ್ಗಿಯವರ, ಈಗ congress ಪಕ್ಷ ಈಗಾಗಲೇ ಡಿಕ್ಲೇರ್ ಮಾಡಿದೆ, ನಾವು ಎಲೆಕ್ಷನ್ ಮಾಡ್ತಾ ಇದೀವಿ. ಆಮೇಲೆ ನಿಮ್ಗೆ ಗೊತ್ತಿದೆ, ಈಗ 73 ಅಮೆಂಡ್ಮೆಂಟ್ ತಂದವ್ರು ಯಾರು? ಪಂಚಾಯತ್ ರಾಜ್ ಯಾರು ತಂದಿದಾರ್ರಿ?
ತಂದಿದ್ದೆಲ್ಲ ನೀವೇ, ಜೀವನ ಇಲ್ಲ ಸರ್.
rahulgandhi ಅವರು. ನಾವೇ ತಂದದ್ದು, ರಾಜೀವ್ ಗಾಂಧಿ ಅವರು ತಗೊಂಡ್ಬಂದಂತ ಯೋಜನೆ.
ಸರ್, ತಂದಿದ್ದೆಲ್ಲ congress, ಆದ್ರೆ ಜೀವನೇ ಇಲ್ಲ.
ಜೀವ ಕೊಟ್ಟವರು ಮಹಾತ್ಮ ಗಾಂಧಿ ರೋಜ್ಗಾರ್ ಯೋಜನೆ ಕೊಟ್ಟಂತವ್ರು congress. ಅದನ್ನ ತೆಗೆದ ಅದ್ರ ಜೀವ ತೆಗೆಯಕತ್ತಿದವ್ರು bjp ಅವರು. ಅವ್ರಿಗೆ ಹೋಗಿ ಕೇಳ್ರಿ.
ಅಲ್ಲ, ಎಲೆಕ್ಷನ್ ಸರ್, ಇಲ್ಲೆಲ್ಲ ಸರ್ ಸ್ಥಳೀಯ ಸಂಸ್ಥೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಎಲೆಕ್ಷನ್ ಆಗ್ತಾ ಇಲ್ಲ.
ಅದು ಆಗ್ತಾ ಇದೆ ಬಿಡಿ.
ಅಲ್ಲ,
ಅದು ಮಹಾತ್ಮ ಗಾಂಧಿ ಈಗಾಗಲೇ ಡಿಕ್ಲೇರ್ ಮಾಡಿದೀವಿ ನಾವು. ಜೂನ್ ಅಲ್ಲಿ ಮಹಾನಗರ ಪಾಲಿಕೆ ಬೆಂಗಳೂರು ಎಲೆಕ್ಷನ್ ಮಾಡ್ತಾ ಇದೀವಿ. ರಾಜ್ಯದಲ್ಲೂ ಕೂಡ ಜೂನ್ ಜುಲೈದಾಗ ಎಲೆಕ್ಷನ್ ಮಾಡ್ತಾ ಇದೀವಿ.
ಹೊಸ ತಾಲೂಕು ಕೇಂದ್ರಗಳ ರಚನೆ ಆದ್ರೂ ಹೊಸ ತಾಲೂಕು ಕೇಂದ್ರಗಳ ಇಲಾಖೆಗಳು ಬಂದಿಲ್ಲ, ಹೊಸ ತಾಲೂಕುಗಳಿಗೆ ತಾಲೂಕು ಕಚೇರಿಗಳು ಬಂದಿಲ್ಲ. ಸ್ಥಳೀಯವಾಗಿ
ಈಗ ಮಹಾತ್ಮ ಗಾಂಧಿ ರೋಜ್ಗಾರ್ ಯೋಜನೆ ಬಗ್ಗೆ ನಾನು ಮಾತಾಡ್ತಾ ಇದ್ದೇನೆ, ಎಲ್ಲರೂ ಮಾಡ್ತಾ ಇದೀವಿ. ಬಾಸ್ಗಿಯವರ, ಒಂದ್ ಪಕ್ಷದ ಇದ್ರ ತರ ಮಾತಾಡ್ಕೋಬೇಡ್ರಿ please. Time to understand. ಇವತ್ತು ಏನಾಗಿದೆ, congress ಪಕ್ಷನ ಎಲ್ಲ ಮಾಡ್ತಾ ಇದೆ. ಏನು ಮಹಾತ್ಮ ಗಾಂಧಿ ರೋಜ್ಗಾರ್ ಯೋಜನೆ ತಂದಿರ್ಲಿಕ್ಕೆ ಇವತ್ತು ಸಹ ಇಷ್ಟೆಲ್ಲ ಎಷ್ಟು ನಿಮಗೆ ನಮ್ಮ ಜಿಲ್ಲೆಯಲ್ಲಿ ನಾನು ಮೊನ್ನೆ ಸ್ಟಾಟಿಸ್ಟಿಕ್ಸ್ ಇದ್ದೇನೆ ಭಾಸ್ಕರ್ ಲೈಟರ್ ಹೇಳಿದ್ದೀನಿ ತಪ್ಪು. ಈಗ ನಮ್ಮ ಮಹಾತ್ಮ ಗಾಂಧಿ ರೋಜ್ಗಾರ್ ಯೋಜನೆಯಿಂದ ನಮ್ಮಲ್ಲಿ ಅಸೆಟ್ ಕ್ರಿಯೇಷನ್ ಏನಾಗಿದೆ, ಎಷ್ಟು ಕೂಲಿ ಸೃಷ್ಟಿಯಾಗಿದೆ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ನಮ್ಮ ಜಿಲ್ಲೆಯಲ್ಲೂ ಸ್ಟಾಟಿಸ್ಟಿಕ್ಸ್ ಬಿಡುಗಡೆ ಮಾಡ್ತೀನಿ. ಮೊನ್ನೆ ತೆಗಿಸಿ ಮೊನ್ನೆ ಹೊತ್ತು ತಾವು ಇದ್ರಿ ಎಲ್ಲಿ KDP meeting ನಲ್ಲಿ, ಅವತ್ತೇ ಹೇಳಿದ್ದೀನಿ ನಾನು. ಅವನು ಯಾವ ರೀತಿ ಅದನ್ನು ಖರ್ಚು ಮಾಡ್ತಾ ಇದಾರೆ ಅದನ್ನು ಮಾನವ ಡೇಸ್ 12 ಕೋಟಿಯಿಂದ 9 ಕೋಟಿ ಕಡಿಮೆ ಮಾಡ್ಕೊಬೋದು, ಅದೆಲ್ಲನೂ ಕೂಡ ಅದನ್ನು ಕೊಡ್ತೀನಿ ಅವತ್ತು. ಆವಾಗ ನಮ್ಗೆ ಬಹುಶಃ ನೀವು ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಎಲೆಕ್ಷನ್ ಕಾಣ್ತೀರಿ ತಾಲೂಕಾಗ ನಿಮ್ಗೆ ಜಲ್ದಿ ಎಲೆಕ್ಷನ್ ಆಗ್ತಿತ್ತು ಒಂದು ದಿವಸ.
ಅಲ್ಲ, ಬಹಳ ಚೆನ್ನಾಗಿ ಹೇಳ್ತಾರೆ.
ಮಾಡಕ್ ಆಯ್ತಾ ಇದಾರಲ್ಲ ಎಲೆಕ್ಷನ್. ಅಲ್ಲ, ಈಗ ಇದು ರೋಜ್ಗಾರ ಇದನ್ನ ತೆಗೆದ್ರಂದ್ರೆ ತಗೊಂಡ್ರೆ ಗ್ರಾಮ ಪಂಚಾಯತ್ ಎಲೆಕ್ಷನ್ ಇದನ್ನ ಬಿಟ್ಟು ಮಾಡ್ರಿ ನೀವು. ಯಾರು ಗ್ರಾಮ ಪಂಚಾಯತ್ ನಿಂದ್ರಕ್ಕೆ ಹೋಗಂಗಿಲ್ಲ.
ಸರ್, ಈಗ
ಧನ್ಯವಾದಗಳು. Please, enough questions of yours.
Sir, NREG ಪರ್ಯಾಯವಾಗಿ ಏನಾದ್ರು ರಾಜ್ಯ ಸರ್ಕಾರ ಹೊಸ ಸ್ಕೀಮ್ ಏನಾದ್ರು ಸರ್?
ಅದು ನಾವು ನಂತರ ನಾವು ಅದನ್ನೆಲ್ಲ ಬಹಳಷ್ಟು ಚರ್ಚೆ ನಾವು ಮಾಡಿದ್ದೀವಿ. ಅದನ್ನು ಕೂಡ ಏನು ಅವಶ್ಯಕತೆ ಬೀಳ್ತದೆ ಅದನ್ನು ಮಾಡ್ತೀವಿ. ಒಂದನೇದ್ದು ನಾವು ಇದನ್ನ ಆಂದೋಲನ ಮಾಡ್ತೀವಿ, ಹೋರಾಟ ಮಾಡ್ತೀವಿ. ಪ್ರತಿ ಗ್ರಾಮ ತಗೊಂಬಂದು ಕಟ್ಟ ಕಡೆ ಗ್ರಾಮದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೂ ಇದನ್ನ ತಿಳಿಸಿ ಹೇಳಿ ಯಾವ ರೀತಿ bjp ಅನ್ಯಾಯ ಮಾಡಿದ್ದಾರೆ, ಈ ಮಹಾತ್ಮ ಗಾಂಧಿ ರೋಜಗಾರ್ ಯೋಜನೆಯನ್ನ ಮತ್ತೆ ವಾಪಸ್ ತರಬೇಕು ಅನ್ನೋ ದೃಷ್ಟಿಯಿಂದ ಆ ಎಲ್ಲವನ್ನ ಕೂಡ ಇದನ್ನ ಮಾಡ್ತೀವಿ. ಮತ್ತು ರಾಜ್ಯ ಸರ್ಕಾರನೂ ಕೂಡ ಇವತ್ತು ಮುಂದೆ ಏನ್ ಮಾಡ್ಬೇಕು ಅನ್ನೋದು ನಾವು ಈಗಾಗಲೇ ಕ್ಯಾಬಿನೆಟ್ ಚರ್ಚೆ ಮಾಡಿದೀವಿ. ಅದನ್ನ ಇಲ್ಲಿ ಹೇಳಕ್ ಹೋಗುದಿಲ್ಲ. ಮುಂದೆ ನಾವು ರಾಜ್ಯ ಸರ್ಕಾರ ಯಾವಾಗ್ಲೂ ಕೂಡ, ಉದಾಹರಣೆಗೆ ಗೊತ್ತದ ಬಾಸ್ಕಿಯವರ, ಕಬ್ಬಿಗೆ ಬೆಲೆ ಕೊಡಬೇಕಾಗಿದೆ ಯಾರು? ಕೇಂದ್ರ ಸರ್ಕಾರ. ರೇಟ್ ಫಿಕ್ಸ್ ಮಾಡೋರು ಯಾರು? ಕೇಂದ್ರ ಸರ್ಕಾರ, FRP. ಬೆಂಬಲ ಕೊಟ್ಟವ್ರು ಯಾರು? ರಾಜ್ಯ ಸರ್ಕಾರ. ನಿಮ್ ಗೊಂಜಾಳಕ್ಕ ಇದು ಮಾಡೋರು ಯಾರು? ರಾಜ್ಯ ಸರ್ಕಾರ. ಕೇಂದ್ರ ಸರ್ಕಾರದ ಒಂದೇನು ಭಾರ ಇತ್ತು, ಅದ್ರ ಭಾರವನ್ನು ರಾಜ್ಯ ಸರ್ಕಾರ ಮಾಡಿದೆ.
ಕೇಂದ್ರ ಸರ್ಕಾರ ಬರೇ ನಿಮ್ಮ MP ಅವರು ಒಂದು ಪತ್ರ ಬರೆದು ಉತ್ತರ ಬರ್ತಾರಲ್ಲ ತಗೊಂಡು ಅವ್ರು ಓದಿ ಹೇಳುದು ಅಷ್ಟೇ.
ಸರಿ, ಈ ಯೋಜನೆ ಸಂಪೂರ್ಣ ಡಿಜಿಟಲೀಕರಣ ಮಾಡಿ ಇದನ್ನು ಹೊಸ ರೂಪ ಕೊಟ್ಟು ಸರಿಯಾದ ಪಾರದರ್ಶಕತೆ ಬೆಳೆಸ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಈ ಯೋಜನೆ ರಾಮ ಯೋಜನೆ ಮಾಡಿ.
ರೈಟ್, ಪ್ಲೀಸ್. ನಾ ಇಷ್ಟೊತ್ತನ ಏನ್ ಹೇಳಿದ್ನಿ ಗೊತ್ತಾಯ್ತಲ್ಲ? ಇಷ್ಟೊತ್ತನ ಏನೇನ್ ಹೇಳಿದ್ನಿ ಯೋಜನೆದಾಗ ಏನೈತಿ? ಮಹಾತ್ಮ ನಾನ್ ಅಲ್ಲ
ಬಯೋಮೆಟ್ರಿಕ್ ಇರಲಿಲ್ಲ, ಸರಿಯಾಗಿದ್ರು.
ನಾನು ಕೇಳ ಈಗ ಮಹಾತ್ಮ ಗಾಂಧಿ ರೋಜ್ಗಾರ್ ಯೋಜನೆದಾಗ ಏನಿತ್ತು ಹೇಳಿದೀನಿ, VB Ramji ಯೋಜನೆದಾಗ ಏನಿದೆ ಅಂತ ನಿಮ್ಗೆ ಹೇಳಿದೀನಿ. ಬಹುಶಃ ಇಷ್ಟೆಲ್ಲ ತಿಳ್ಕೊಂಡ್ಮ್ಯಾಗ ನೀವೇನು ಪ್ರಶ್ನೆ ಕೇಳುವಂತ ಅವಶ್ಯಕತೆ ಬೀಳೋದಿಲ್ಲ. ನಿಮ್ಗೆ ಬಹುಶಃ ಲಿಖಿತವಾಗಿ ಬೇಕಂತ ಕಾಣ್ತದೆ, ಲಿಖಿತವಾಗಿ ಒಂದು ಕಾಪಿನೂ ಕೊಡ್ತೀನಿ ಅಂತ. ನಿಮಗೊಂದು ಮೊದಲೇನಿತ್ತು ಈಗೇನಿದೆ ಅಂತ ನಾನು ಒಂದು ನಮ್ಮ ಪಾಪ ರೈಟಿನ ಅವಾಗ ಒಂದು ಕಾಪಿ ಕೊಡ್ತೀನಿ ಅಂತ, ನೋಟೆ ಕೊಡ್ತೀನಿ ಅಂತ, ಆಯ್ತಾ? ಅದು ಬೇಡ, ಇನ್ನೊಂದು ಡಿಟೇಲ್ ನೋಟ್ ಕೊಡ್ತೀನಿ ನಾನು. ನೀನು ಸ್ವಲ್ಪ ಜಾಸ್ತಿ ಅಭ್ಯಾಸ ಮಾಡು, ನಿನಗೆ ಜಾಸ್ತಿ ಕೊಡ್ತೀನಿ ಅಂತ.
ರಾಮನ ಹೆಸರು ಬಳಸಲಿಕ್ಕಾಗಿ.
ರಾಮನ ಹೆಸರು ಬದ್ನಾಮ್ ಮಾಡ್ತಾ ಇದಾರೆ ಅವರು. ರಾಮ್ ಕಾ ನಾಮ್ ಬದ್ನಾಮ್ ಇವ್ರು ಹೇಳಿದಾರಲ್ಲ ಅಲ್ಲಿ ಕೇಂದ್ರ ಮೊನ್ನೆ ಮೊನ್ನೆ ರಾಮದ ಹೆಸರಲ್ಲ, ಇವತ್ತು ಮಹಾತ್ಮ ಗಾಂಧಿ ನಾನು ಅವತ್ತು ಹೇಳಿದೀನಿ, ಮಹಾತ್ಮ ಗಾಂಧೀಜಿಯವರು ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟು ಹೋರಾಟ ಮಾಡಿದ್ರು, ರಾಷ್ಟ್ರಪಿತ ಅವರು, father of the nation.
ರಾಮನ ಹೆಸರು ಬಳಸಲಿಕ್ಕಾಗಿ.
Mahatma Gandhi Rozgar ಹೆಸರನ್ನು ತೆಗೆದು ರಾಮ್ ಇಡುವುದು ತಪ್ಪೆ, ಅಥವಾ ರಾಮನ ಹೆಸರು ಇತ್ತಂತ ತಿಳ್ಕೊಂಡು ಒಂದು ಯೋಜನೆ, ಅಥವಾ ಸರ್ದಾರ್ ವಲ್ಲಭಾಯ್ ಪಟೇಲ್ ಹೆಸರು ಇದೆ ಅಂತ ತಿಳ್ಕೊಡಿ, ರಾಮನ ಹೆಸರು ಸರ್ದಾರ್ ವಲ್ಲಭಾಯ್ ಪಟೇಲ್ ತೆಗೆದು ಬೇರೆಯವ್ರ ಹೆಸರು ಇಡುವುದು ತಪ್ಪೆ. ಅರ್ಥ ಆಯ್ತಲ್ಲ? ಧನ್ಯವಾದಗಳು, thank you.